ನಮಸ್ಕಾರ. ಇವತ್ತಿನ ಗುರುಗಳ ವಚನ ಹೇಳಿದ್ದು ನಿಮ್ಗೇನ್ ಅನ್ಸ್ತಿದೆ?
ಶ್ರೀ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ರಾಮ್ ದೇವರು ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಇದು ಕೋಟೆ ರಾಮ್ ಸೇವಾ ಮಂಡಳಿ ಕಡೆಯಿಂದ ಮತ್ತು ಸ್ವಾಮಿಗಳ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಎರಡೆರಡು ತೊದಲು ಮಾತಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆಯಿಂದ 4 ದಿವಸದಿಂದ ಇಲ್ಲಿ ಪ್ರವಚನಕ್ಕೆ ಬರ್ತಾ ಇದ್ದೀನಿ. ನಾನು ಸುಮಾರು ವರ್ಷದಿಂದನೂ ಬರ್ತಾ ಇದ್ದೀನಿ. ಈ ಸರ್ತಿ ರಾಮ ಸೇವಾ ಮಂಡಳಿಯಲ್ಲಿ ರಾಮದೇವರ ಬಗ್ಗೆ ಹಾಗೂ ರಾಮನ ತಮ್ಮರಾದ ಸಹೋದರನಾದ ಭರತ ಬಗ್ಗೆ ತುಂಬ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ ಸ್ವಾಮಿಗಳು. ಎಲ್ಲರಿಗೂ ಮನ ಮುಟ್ಟುವಂತೆ ಉಪದೇಶ ಮಾಡಿದ್ದಾರೆ. ರಾಮನ ಪಾದುಕೆ ಬಗ್ಗೆ ಹಾಗೂ ಅದರ ಮಹತ್ವದ ಬಗ್ಗೆ ತುಂಬ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಅದು ಎಲ್ಲರಿಗೂ ಮನ ಮುಟ್ಟುವಂತೆ ಆಗಿದೆ. ಇದರ ಮಧ್ಯದಲ್ಲಿ ನಮಗೆ ರಾಮದೇವ್ರ ಹತ್ರ ನಾವು ನೇರವಾಗಿ ಮನ ಮುಟ್ಟುವಂತೆ ನಾವು ಏನೂ ಬೇಡಿಕೊಳ್ಳಲಾಗುವುದಿಲ್ಲ. ನಾವು ಪವಮಾನನ ಬಗ್ಗೆ ಹಾಗೂ ನಮ್ಮ ಲಕ್ಷ್ಮೀದೇವಿ ಮೂಲಕವಾಗಿ ನಮ್ಮ ಭಕ್ತಿ ಹಾಗೂ ಎಲ್ಲವೂ ಮನ ಮುಟ್ಟುವಂತೆ ಅಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದರಿಂದ ನಮಗೆ ಎಲ್ಲ ಥರದ ಭಕ್ತಿ ಶಕ್ತಿ ಎಲ್ಲವೂ ಸಿಗುವಂತೆ ಮಾಡಿದ್ದಾರೆ. ಶ್ರೀಕೃಷ್ಣ ಅರ್ಪಣ.
ಧನ್ಯವಾದಗಳು.